ఏమైనా ఊరు పోతాడవా? ఫిల్టర్ కూడా బీగం వేసేయండి, నీళ్ళు లీటరు రెండు వేల ఇరవైలో చేయండి, పంతొమ్మిది ఇరవై. ఈతకు వచ్చే జనం యాటికి రారు.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರಿ.
తెలుగులో చెప్పమని చెప్తాము, కన్నడలోనే చెప్తాము.
ಬೇಡ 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 ಬೇಡ, ಒಂದು ನಿಮಿಷ, ಒಂದು ನಿಮಿಷ.
కన్నడ లక్ష రూపాయలు బిల్ అయిందా?
ಎಲ್ಲೋಡು ಕ್ಷೇತ್ರ ಬಹಳಷ್ಟು ಇತಿಹಾಸವುಳ್ಳ ದೇವಸ್ಥಾನ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಗೊತ್ತಾಯ್ತು. ಇದ್ರ ಬಗ್ಗೆ ಸ್ವಲ್ಪ ವಿವರ ಕೊಡ್ತೀರಾ ಸರ್?
ಹೌದು, ತಮಿಳ್ನಾಡು, ಕರ್ನಾಟಕ, ಆಂಧ್ರ ಪ್ರದೇಶ ಒಂದು ಹತ್ತು ಸಾವಿರ ಜನ ಬರ್ತಾರೆ ಜಾತ್ರೆಗೆ. ಇಲ್ಲಿ ನೀರು ಸೌಲಭ್ಯ ಇಲ್ಲ, ಒಂದು ಫಿಲ್ಟರ್ ಹಾಕಿದ್ದಾರೆ, ಇದು ಶೌಚಾಲಯ ಇಲ್ಲ, ಎಲ್ಲ ನೀರಿಲ್ಲ, ಇದು ಕ್ಲೀನ್ ಮಾಡೋರು ಇಲ್ಲ.
ಸರ್, ದೇವಸ್ಥಾನದ ಬಗ್ಗೆ ಏನಾದರೂ ಹೇಳಿ ಹೇಳಿ ಇತಿಹಾಸದ ಬಗ್ಗೆ ಹೇಳಿ.
ಇತಿಹಾಸದ ಆದಿನಾರಾಯಣ ಸ್ವಾಮಿ ಅಂದರೆ ಎಲ್ಲರೂ ಬರ್ತಾರೆ, ತಮಿಳ್ನಾಡಿಂದ ಬರ್ತಾರೆ, ಕೇರಳನಿಂದ ಬರ್ತಾರೆ, ಆಂಧ್ರ ಪ್ರದೇಶದಿಂದ ಬರ್ತಾರೆ. ಆದಿನಾರಾಯಣ ಸ್ವಾಮಿ ಅಂತ ಅಂಥ ಒಳ್ಳೆಯ ದೇವಸ್ಥಾನ ಇದು. ಇದರಲ್ಲಿ ಏನು ಸೌಲಭ್ಯ ಇಲ್ಲ, ನೀರಿನ ಸಮಸ್ಯೆ ಆಗಿದೆ, ನೀ ಬಡಪೀಡಿತ ಪ್ರದೇಶ ಆಗಿದೆ. ಈ ಗಡಿ ಗಣಿ ನೀರಿಲ್ಲ, ಏನೂ ಇಲ್ಲ,
ಸರ್, ತಾಲೂಕು ಮಟ್ಟದ ಅಧಿಕಾರಿಗಳು ಬಂದಿಲ್ವಾ ಸರ್?
ಬರ್ತಾ ಇಲ್ಲ, ತಹಶೀಲ್ದಾರರು ಬರ್ತಾ ಇಲ್ಲ, ಆರ್ ಐ ಬರ್ತಾ ಇಲ್ಲ, ಯಾರೂ ಬರ್ತಾ ಇಲ್ಲ.
ಪಂಚಾಯತಿ ಅವ್ರು ಏನು ಹೇಳ್ತಾರೆ ಸರ್?
ಪಂಚಾಯತ್ ಅವ್ರು ನಾನು ಲೈಟ್ ಹಾಕಲ್ಲ, ನಮಗೇನು ಇದರಲ್ಲಿ ಅಮೌಂಟ್ ಇಲ್ಲ, ಮುಂದಿನ ಸಲ ಹಾಕ್ತಾ ಇದ್ರು ಲೈಟು, ಇವಾಗ ನಾವು ನೀರು ಹಾಕಲ್ಲ ಲೈಟು ಹಾಕಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ಹ್ಞೂ
ಪಿ ಡಿ ಒ ಸೆಕ್ರೆಟ್ರಿ ಸಾಹೇಬರು ಹಾಗೆ ಹಂಗೆ ಮಾಡ್ತಾ ಮಾತಾಡ್ತಾ ಇದ್ದಾರೆ.
ಸರ್, ಗೆದ್ದಿರುವರು
ಪಂಚಾಯತ್ ಸದಸ್ಯರು ಹಂಗೆ ಹೋಗ್ಬಿಟ್ಟು ಕೇಳಿದ್ರೆ ನಾವು ಲೈಟ್ ಹಾಕಲ್ಲ, ಪಂಚಾಯತ್ ನಂಬರು ಪ್ರೆಸಿಡೆಂಟು ಎಲ್ಲರೂ ಅಂತೆ, ನಾವು ಲೈಟ್ ಹಾಕಲ್ಲ, ಇವಾಗ ಇದರಲ್ಲಿ ಉಂಡಿ ಇದರಲ್ಲಿ ಬರುತ್ತೆ, ಅದೇನು ಮಾಡ್ತಾ ಇದ್ದಾರೆ ಅಂತ ಕೇಳಿಸ್ತಾ ಪ್ರಶ್ನೆ ಹೇಳ್ತಾ ಇದ್ದಾರೆ ಇವರು ತಹಶೀಲ್ದಾರ್ ಸಾಹೇಬ್ರು. ಅದಕ್ಕೆ ನಾವು ಲೈಟು ನೀರು ಏನು ಸೌಲಭ್ಯ ಮಾಡಲ್ಲ, ಶೌಚಾಲಯ ಮಾಡಲ್ಲ, ಏನಾದರೂ ಮಾಡ್ಕೊಳ್ರಿ ಅಂತ ಮನವಿ ಮಾಡಿದ್ದಾರೆ. ಸ ಆದಿನಾರಾಯಣ ರೆಡ್ಡಿ, ಯರಹಳ್ಳಿ.
ಹೆಸರು ಯಾವ ಊರು ಸರ್? Thank you. Adinarayana Swamy ದೇವಸ್ಥಾನದ್ದು ಜಾತ್ರೆ ಮಹೋತ್ಸವದ ಬಗ್ಗೆ ತಮ್ಮ ಮಾಹಿತಿ ಏನಾದ್ರು ನೀಡ್ತೀರಾ ಮೇಡಮ್? ಅಲ್ಲಿನ ಕುಂದು ಕೊರತೆಗಳ ಬಗ್ಗೆನೂ ಸ್ವಲ್ಪ ಮಾಹಿತಿ ಬೇಕಾಗಿದೆ.
ಇವಾಗ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ನಮ್ಮ ಶ್ರೀ ಆದಿ ಲಕ್ಷ್ಮೀನಾರಾಯಣ ಸ್ವಾಮಿ ಎಲ್ಲೋಡಿನಲ್ಲಿ ಜಾತ್ರೆ ನಡೆಯುತ್ತೆ. ಅದಕ್ಕೋಸ್ಕರ ನಾವಿವಾಗಲೇ ಒಂದು ಪೂರ್ವಭಾವಿ ಸಭೆಯನ್ನು ಕೂಡ ಮಾಡಿದ್ದೀವಿ ಎಲ್ಲ ಇಲಾಖೆಯವ್ರ ಜೊತೆಯಲ್ಲಿ. ಅಲ್ಲಿ ಕೆಲವೊಂದು ಸಮಸ್ಯೆಗಳು ಇದೆ, ಅದು ಮುಂಚಿಂದನೂ ಇದೆ, ಈ ಜಾತ್ರೆ ಪ್ರಯುಕ್ತನೂ ಅದು ಹೆಚ್ಚಾಗುತ್ತದೆ. ಯಾಕಂದರೆ ಸುಮಾರು ಒಂದು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಜನ ಸೇರೋದ್ರಿಂದ ಆ ಸಮಸ್ಯೆಗಳು ಅಲ್ಲಿ ಉದ್ಭವಿಸಬಾರ್ದು ಅಂತಂದ್ಬಿಟ್ಟು ಎಲ್ಲ ಇಲಾಖೆ ಜೊತೆ ನಾವು ಪೂರ್ವಭಾವಿ ಸಭೆಯನ್ನು ನಾವು ಮಾಡಿದ್ದೀವಿ. ಮತ್ತೊಂದು ಸಲ ಪೂರ್ವಭಾವಿ ಸಭೆ ಮಾಡ್ತಿದ್ದೀವಿ. ಯಾಕಂದರೆ ಅವರು ನಾವು ಹೇಳಿರುವಂತಹ ಒಂದು ಪ್ರೊಸೀಡಿಂಗ್ಸ್ನಲ್ಲಿ ಮಾಡಿರುವಂತಹ ಕಾರ್ಯನ ಅವರು ಚಾಲನೆ ಮಾಡಿ ಅದನ್ನು ಮುಕ್ತಾಯ ಮಾಡಿದಾರಂತ ಮತ್ತೊಂದು ಸಲನೂ ಕೂಡ ನಾವು ಒಂದು ಮೀಟಿಂಗ್ನ ಕರಿಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಈಗಾಗಿರುವಂತಹ ಮೀಟಿಂಗ್ನಲ್ಲಿ ನಾವು ಮೊದಲಿಗೆ ಬಂದುಬಿಟ್ಟು ನಾವು ಪೊಲೀಸ್ನವ್ರಿಗೆ ಸೂಕ್ತ ಬಂದೋಬಸ್ತು ಕೊಡೋಕ್ಕಂತ ಹೇಳಿದ್ದೀವಿ. ಯಾಕಂದರೆ ದೀಪಾಲಂಕಾರ ಇರೋದ್ರಿಂದ ಆ ಟೈಮ್ನಲ್ಲಿ ಎಲ್ಲೋಡು ಮತ್ತು ಮ್ಯಾಳ್ಕೆರೆನವರು ಅಲ್ಲಿ ಜನತೆ ಸೇರಿಬಿಟ್ಟು ದೀಪಾಲಂಕಾರ ಮಾಡೋದ್ರಿಂದ ಸುಮಾರಷ್ಟು ಜನ ಅಲ್ಲಿ ಸೇರ್ತಾರೆ. ಅದಕ್ಕೋಸ್ಕರ ಆ ಟೈಮ್ನಲ್ಲೂ ಪೊಲೀಸ್ ಬಂದೋಬಸ್ತು ಮತ್ತು ಮಿಕ್ಕಿದ ಎಲ್ಲ ಟೈಮ್ನಲ್ಲೂ ಪೊಲೀಸ್ ಬಂದೋಬಸ್ತು ಮತ್ತು ಮಳಿಗೆಗಳಿರ್ತವೆ, ಅಲ್ಲೂ ಕೂಡ ಯಾವುದೇ ಹೆಚ್ಚು ಕಮ್ಮಿ ಆಗದಿರೋ ಥರ ಪೊಲೀಸ್ ಬಂದೋಬಸ್ತನ್ನ ಒದಗಿಸ್ಬೇಕು ಅಂತ ಅವ್ರಿಗೂ ಕೂಡ ನಾವು ಹೇಳಿದ್ದೀವಿ.
ಅದೇ ರೀತಿ ಬೆಸ್ಕಾಮ್ನವರಿಗೂ ಕೂಡ ಮಳಿಗೆಗಳಿಗೆಲ್ಲ ಕನೆಕ್ಷನ್ಸ್ ಕೊಟ್ಟಿರೋದ್ರಿಂದ ಅಲ್ಲಿ ಯಾವುದೇ ಒಂದು ಅಗ್ನಿ ಅವಘಡ ಆಗೋದಾಗಲಿ ಅಥವಾ ಬೇರೆ ಲೈಟ್ ಕಂಬ ಏನಾದರೂ ಲೈಟ್ಸ್ ಹೋಗಿದ್ರೆ ಅದನ್ನು ಕೂಡ ಒಂದು ವ್ಯವಸ್ಥೆ ಮಾಡಿಕೊಡೋದಾಗಲಿ, ಸೊ ಇದನ್ನೆಲ್ಲ ನಾವು ಅವರಿಗೆ ಹೇಳಿದ್ದೀವಿ. ಎ ವಿ ಕೇಬಲ್ಸ್ಗಳನ್ನ ಅವ್ರು ಆಲ್ರೆಡಿ ಅಳವಡಿಸಿರೋದ್ರಿಂದ ಅಲ್ಲಿ ರಥ ಎಳಿಬೇಕಾದ್ರೆ ಅಲ್ಲಿ ಯಾವುದೇ ಪೋಲ್ಸ್ ಅಡ್ಡ ಬರೋದಿಲ್ಲ. ಸೊ ಆ ಒಂದು ಮಾಹಿತಿ ನಮಗೆ ದೊರಕಿದೆ ಇವಾಗ. ಈ ರೀತಿ ನಾವು ಬೆಸ್ಕಾಂ ಇಲಾಖೆಗೆ ತಿಳಿಸಿದ್ದೀವಿ. ಅದೇ ರೀತಿ ಪಿ ಡಿ ಒಗೆ ಬಂದರೆ ಅವ್ರದ್ದು ಜವಾಬ್ದಾರಿ ಬಂದು ಹೆಚ್ಚಿಗೆ ಇರ್ತದೆ. ಒಂದು ಬಂದು ಕುಡಿಯುವ ನೀರಿನ ವ್ಯವಸ್ಥೆ ಯಾವುದೇ ಅಲ್ಲಿ ಸಮಯ ಯಾವ ಸಮಯದಲ್ಲೂ ಕುಡಿಯುವ ನೀರಿನ ವ್ಯವಸ್ಥೆ ಹೆಚ್ಚು ಕಮ್ಮಿ ಆಗದಿಲ್ದಿರೋ ಥರ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅದೇ ರೀತಿ ಸ್ವಚ್ಛತೆ, ಯಾಕಂದರೆ ಇವಾಗ ಜಾತ್ರೆ ಸ್ಟಾರ್ಟ್ ಆಗ್ತಿರೋದ್ರಿಂದ ಈಗಿಂದ ಹಿಡಿದು ಅವರು ಸ್ವಚ್ಛತೆ ಮಾಡಿದ್ರೆ ಆ ಟೈಮಿಗೆ ನಮಗೆ ಒಂದು ಕ್ಲೀನಾಗಿರೋ ಒಂದು ವ್ಯವಸ್ಥೆ ಆಗ್ತದೆ. ಅದಾಗಿದ ತಕ್ಷಣ ಜಾತ್ರೆ ಮುಗಿದ ಮೇಲೂ ಅಲ್ಲಿ ಫಾರೆಸ್ಟ್ ಕೂಡ ಬರೋದ್ರಿಂದ ಅಲ್ಲೆಲ್ಲ ಬಿದ್ದಿರ್ತದೆ, ಯೂಶ್ವಲ್ ಆಗಿ ಪೇಪರ್ಸ್ ಇವೆಲ್ಲ ಬಿದ್ದಿರುತ್ತೆ, ಅದನ್ನು ಕೂಡ ಸ್ವಚ್ಛತೆ ಮಾಡಬೇಕು ಅಂತ ಅವರಿಗೆ ಅದನ್ನು ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಜೊತೆಗೆ ಅಲ್ಲಿ ಡಸ್ಟ್ಬಿನ್ಸ್ ಇಲ್ಲ, ಅದರ ವ್ಯವಸ್ಥೆನೂ ನಾವು ಒಂದು ನಾಲ್ಕು ಕಡೆ ಸುತ್ತಮುತ್ತಲು ಎಲ್ಲಿ ಜನ ಜಾಸ್ತಿ ಸೇರ್ತಾರೆ, ಎಲ್ಲಿ ಜನರು ಜಾಸ್ತಿ ಇರ್ತಾರೆ ಅಲ್ಲಿ ನಾವು ಡಸ್ಟ್ಬಿನ್ ವ್ಯವಸ್ಥೆಗಳನ್ನ ಅವ್ರಿಗೆ ಮಾಡ್ಕೊಡಕ್ಕಂತ ಹೇಳಿದ್ದೀವಿ. ಅದಾಗಿದ್ದ ತಕ್ಷಣ ನಮ್ಮ ಒಂದು ಟಾಯ್ಲೆಟ್ಸ್ ವ್ಯವಸ್ಥೆ, ಯಾಕಂದರೆ ಯೂಶ್ವಲ್ ಆಗಿ ಚೌಲ್ಟ್ರಿನಲ್ಲಿರುವಂತಹ ಟಾಯ್ಲೆಟ್ಸ್ನೇ ಬಳಸ್ಕೋತಾರೆ ಜನರು ಜಾಸ್ತಿ, ಬಟ್ ಅದನ್ನು ಬಿಟ್ಟು ಕೆಲವೊಂದೊಂದು ಕಡೆ ನಾವು ಮೊಬೈಲ್ ಟಾಯ್ಲೆಟ್ಸ್ನು ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಹೇಳಿದ್ದೀವಿ. ಅದರ ಜೊತೆಗೆ ನಮ್ಮ ಪ್ರವಾಸೋದ್ಯಮದ್ದು ಒಂದು ಟಾಯ್ಲೆಟ್ ಇದೆ, ಅದನ್ನು ಯಾವ ಕಾರಣಾಂತರಗಳಿಂದ ಕ್ಲೋಸ್ ಮಾಡಿದ್ದಾರೆ. ಸ್ವಲ್ಪ ಅದರದ್ದು ಏಯ್ಟಿ ಪರ್ಸೆಂಟ್ ವರ್ಕ್ ಆಗಿದೆ, ಇನ್ನು ಟ್ವೆಂಟಿ ಪರ್ಸೆಂಟ್ ವರ್ಕ್ ಆಗಿಲ್ಲ. ಸೊ ಪ್ರವಾಸೋದ್ಯಮದವ್ರಿಗೆ ಲೆಟ್ರ್ ಮುಖಾಂತರ ಜೊತೆಗೆ ನಾನೇ ಖುದ್ದು ಅವರಿಗೆ ಕಮ್ಯುನಿಕೇಟ್ ಮಾಡಿ ಅದನ್ನು ಅಟ್ಲೀಸ್ಟ್ ನಮ್ಮ ಜಾತ್ರೆ ಟೈಮಿಗೆ ಫಿನಿಶ್ ಮಾಡಿ ಅದನ್ನು ಓಪನ್ ಮಾಡುವಂಥ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಇದು ಬಂದು ಪಿ ಡಿ ಒ ಅವ್ರದ್ದು ಜವಾಬ್ದಾರಿ ನಾವು ಕೊಟ್ಟಿದ್ದೀವಿ. ಅದಾಗಿದ್ದ ತಕ್ಷಣ ನಾವು ನಮ್ಮ ಅಲ್ಲಿ ಫಾರೆಸ್ಟ್ ಬರೋದ್ರಿಂದ ಹೆಜ್ಜೆ ಜೇನು ಹೆಜ್ಜೇನು ಮತ್ತು ಜೇನುಗಳು ಎಲ್ಲ ಕಟ್ಟಿರುತ್ತದೆ. ಈಗಾಗಲೇ ಸುಮಾರಷ್ಟು ಕಡೆ ಕಂಡು ಬಂದಿದೆ. ಆ ಜೇನನ್ನೆಲ್ಲ ತೆರವುಗೊಳಿಸ್ಬೇಕು ಅಂತಂದ್ಬಿಟ್ಟು ನಾವು ಫಾರೆಸ್ಟ್ ಇಲಾಖೆಗವ್ರವ್ರಿಗೂ ಕೂಡ ಮಾತಾಡಿದ್ದೀವಿ. ಅದೇ ರೀತಿ ಸಿ ಸಿ ಟಿ ವಿ ವ್ಯವಸ್ಥೆ ಆಗಿರಬಹುದು, ಈ ರೀತಿ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೀವಿ. ಮಳಿಗೆಗಳ ಹರಾಜು ಆಗಿರಬಹುದು, ಮತ್ತು ಅವರ ಒಂದು ವ್ಯವಸ್ಥಿತವಾಗಿ ಒಂದು ಏನು ಮಳಿಗೆಗಳನ್ನ ಓಪನ್ ಮಾಡಬೇಕು ಅದು ಕೂಡ ನಾವು ಎಲ್ಲನೂ ಈ ಒಂದು ಮೀಟಿಂಗ್ನಲ್ಲಿ ತಿಳಿಸಿದ್ದೀವಿ.
ಮೇಡಮ್, ಈಗಾಗಲೇನು ಸಾರ್ವಜನಿಕರಿಗೆ ಶುದ್ಧ ನೀರಿನ ಘಟಕ ಆ, ಅಲ್ಲಿ ರೆಡಿ ಮಾಡಿದ್ದಾರೆ, ಸಿದ್ಧತೆ ಮಾಡಿ ಸುಮಾರು ವರ್ಷಗಳೇ ಆಗಿದೆ. ಇದುವರೆಗೆ ಆಗಿದೆ, ಅದು ಕಾರ್ಯಗತಿ ಇಲ್ಲ. ಯಾಕೆ ಎಂದು ಸಾರ್ವಜನಿಕರನ್ನ ಆರೋಪ ಬರ್ತಾ ಇದೆ. ಇದಕ್ಕೇನು ಉತ್ತರ ಕೊಡ್ತೀರಿ ಮೇಡಮ್?
ಈಗ ನಮ್ಮದು ಒಂದು ವಾಟರ್ ಫಿಲ್ಟರ್ ಇದೆ, ಅದು ಸ್ವಲ್ಪ ದಿವಸ ವರ್ಕ್ ಆಗ್ತಿತ್ತು ಚೆನ್ನಾಗಿ, ಬಟ್ ಇವಾಗ ಅದು ವರ್ಕ್ ಆಗ್ತಿಲ್ಲ. ಅದಕ್ಕೆ ನಾನು ಇವಾಗ ನಮ್ಮ R W S A ಡಬಲ್ಗೆ ಮಾತಾಡಿದ್ದೀನಿ ಆಲ್ರೆಡಿ. ಇವಾಗ ನಾವು ಹ್ಯಾಂಡ್ ಓವರ್ ಕಂಪ್ಲೀಟಾಗಿ ಅವ್ರಿಗೆ ಕೊಟ್ಬಿಡ್ತೀವಿ. ಅದು ಮುಂಚೆ ಕಮಿಟಿನವರ ಒಂದು ಹ್ಯಾಂಡ್ ಓವರ್ನಲ್ಲಿತ್ತು, ಕಮಿಟಿ ಇವಾಗ ಇಲ್ಲ. ಸೊ ನಾವು ಆರ್ ಡಬ್ಲ್ಯೂ ಎಸ್ನವ್ರಿಗೆ ಅವ್ರಿಗೆ ಅದನ್ನು ಹ್ಯಾಂಡ್ ಓವರ್ ಕೊಟ್ಟುಬಿಟ್ಟು ಅದನ್ನು ಕಂಪ್ಲೀಟಾಗಿ ವರ್ಕ್ ಆಗೋ ಥರ ಮತ್ತು ಇನ್ ಫ್ಯೂಚರ್ ಕೂಡ ಅದೇನೇ ಪ್ರಾಬ್ಲಮ್ ಆಗದಿಲ್ದಿರೋ ಥರ ಅದನ್ನು ಕಂಪ್ಲೀಟ್ ಕೊಡ್ತೀವಿ.
ಮತ್ತು ಮುಜರಾಯಿ ದೇವಸ್ಥಾನ ಆಗಿದ್ದು ಈಗಾಗಲೇ ಉಂಡಿಯಲ್ಲಿ ಬಹಳಷ್ಟು ಲಕ್ಷಾಂತರ ರೂಪಾಯಿ ಹಣ ಬಂದು ಬರ್ತಾ ಇದ್ರೂ ಏನೋ ಅಭಿವೃದ್ಧಿ ಆ, ಕುಂಠಿತಗೊಂತ ಕೊಡ್ತಾ ಇದೆ ನಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ಆರೋ ಸಾರ್ವಜನಿಕರ ಆರೋಪ ಮಾಡ್ತಾ, ಇದಕ್ಕೇನು ಉತ್ತರ ಕೊಡ್ತೀರಿ ಮೇಡಮ್?
ಇವಾಗ ನಮಗೆ ಸಾಕಷ್ಟು ನಮಗೆ ಬರ್ತಾ ಇದೆ, ನಮ್ಮ ಮುಜರಾಯಿ ದೇವಸ್ಥಾನಕ್ಕೆ, ನಮ್ಮ ಒಂದು ಆದಿಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾ ಇದೆ. ಇನ್ನು ನಾವಿವಾಗ ಎಲ್ಲರಿಗೂ ಹೇಳಿದ್ದೀವಿ, ಅದು ಯಾವ ಥರದ ನಿಮಗೆ ಅಭಿವೃದ್ಧಿದು ಬೇಕು ಅದನ್ನೆಲ್ಲ ಒಂದು ಪಟ್ಟಿ ಮಾಡಿ ಕೊಡಿ, ಅದಕ್ಕೆ ತಕ್ಕನಂಗೆ ನಾವು ಒಂದು ಎಸ್ಟಿಮೇಷನ್ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಈ ಜಾತ್ರೆ ಮುಗಿದ ಮೇಲೆ ಎಲ್ಲ ಅಭಿವೃದ್ಧಿಯನ್ನು ನಾವು ಅಲ್ಲಿ ಮಾಡಬೇಕು ಅಂತಂದ್ಬಿಟ್ಟು ನಾವು ಈ ಮೀಟಿಂಗ್ನಲ್ಲೂ ಕೂಡ ನಾವು ಅದನ್ನು ಡಿಸ್ಕಷನ್ ಮಾಡಿ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಜಾತ್ರೆ ಮುಗಿದ ನಂತರ ಎಲ್ಲ ಅದಕ್ಕೆ ಏನು ಡೆವಲಪ್ಮೆಂಟ್ಸ್ ನಾವು ಮಾಡಬೇಕು, ನಾವು ಡೆಫಿನೆಟಾಗಿ ಮಾಡ್ಕೊಡ್ತೀವಿ.
Thank you thank you.